ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಆರನೇ ತರಗತಿ ಸಮಾಜ ವಿಜ್ಞಾನ ಭಾಗ ಎರಡು ಇತಿಹಾಸ ಆ, ಅಧ್ಯಾಯ ಹದಿನಾರು ಭಾರತೀಯ ವೈಚಾರಿಕತೆ ಹಾಗೂ ಭಕ್ತಿ ಪಂಥ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಬಿಟ್ಟ ಸ್ಥಳ ಹಾಗೂ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಅದು ನಮ್ಮ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡುತ್ತೆ. ಮೊದಲನೆಯ ಬಿಟ್ಟ ಸ್ಥಳ, ಗುರು ನಾನಕರ ಹಾಡುಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಗುರು ನಾನಕರ ಹಾಡುಗಳನ್ನು ಜಪಜಿಗಳು ಎಂದು ಕರೆಯುತ್ತಾರೆ. ಸಿಖ್ಖರ ಪವಿತ್ರ ಗ್ರಂಥ ಡ್ಯಾಶ್. ಸಿಖ್ಖರ ಪವಿತ್ರ ಗ್ರಂಥ ಗುರುಗ್ರಂಥ. ರಾಮಾನುಜಾಚಾರ್ಯರು ಡ್ಯಾಶ್ ಎಂಬಲ್ಲಿ ಜನಿಸಿದರು. ಶ್ರೀ ಪೆರಂಬದೂರು. ಕಲಿಯುಗದ ರಾಧೆ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಮೀರಾಬಾಯಿ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಶಂಕರಾಚಾರ್ಯರು ಮಾಡಿರುವ ಸುಧಾರಣೆಗಳು ಯಾವುವು? ಉತ್ತರ, ಶಂಕರಾಚಾರ್ಯರು ಜನರನ್ನು ಜ್ಞಾನ ಮಾರ್ಗದಲ್ಲಿ ನಡೆಸಿದರು. ಅದ್ವೈತ ಸಿದ್ಧಾಂತ ಮೂಲಕ ಎಲ್ಲರೂ ಸಮಾನರು ಎನ್ನುವ ತತ್ವವನ್ನು ಸಾರಿದರು. ಜಾತಿಗಳ ಘರ್ಷಣೆಯನ್ನು ತಡೆದರು. ಬದರಿ ಉತ್ತರಾಖಂಡ, ದ್ವಾರಕೆ ಗುಜರಾತ, ಪುರಿ ಒಡಿಶಾ ಹಾಗೂ ಕರ್ನಾಟಕದ ಶೃಂಗೇರಿಗಳಲ್ಲಿ ತಮ್ಮ ಪೀಠಗಳನ್ನು ಸ್ಥಾಪನೆ ಮಾಡಿದರು. ಶಂಕರರು ಅನೇಕ ಶಾಸ್ತ್ರ ಗ್ರಂಥಗಳನ್ನು ಬರೆದರು. ಅವರ ಪ್ರಮುಖವಾದ ಕೃತಿ ಎಂದರೆ ಭಜಗೋವಿಂದಂ. ಭಜಗೋವಿಂದ ಅನ್ನುವಂಥ ಕೃತಿ ಶಂಕರಾಚಾರ್ಯರ ಪ್ರಮುಖ ಕೃತಿಯಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಬಸವೇಶ್ವರರ ಚಿಂತನೆಗಳು ಯಾವುವು? ಉತ್ತರ, ಬಸವೇಶ್ವರರ ಚಿಂತನೆಗಳು ಹೀಗಿವೆ. ಮೊದಲನೆಯ ಪಾಯಿಂಟ್, ಜಾತಿ ಮತ್ತು ವರ್ಗರಹಿತ ಸಮಾಜ ನಿರ್ಮಾಣಕ್ಕೆ ಪಣತೊಟ್ಟರು. ಕಾಯಕವೇ ಕೈಲಾಸ ಎಂದರು. ನೆಕ್ಸ್ಟ್ ಪಾಯಿಂಟ್, ಜಾತೀಯತೆ, ಮೂರ್ತಿ ಪೂಜೆ, ಯಜ್ಞಗಳನ್ನು ಖಂಡಿಸಿದರು. ದೇಹವೇ ದೇಗುಲ ಎಂದರು. ಹೆಣ್ಣು ತಾಯಿ ಅವಳೇ ಸರ್ವಸ್ವ ಎಂದರು. ಇನ್ನು ಕೊನೆಯ ಪಾಯಿಂಟ್, ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರು. ಮೂರು, ವಚನ ಸಾಹಿತ್ಯದ ಮಹತ್ವವೇನು? ಕೆಲವು ವಚನಕಾರರನ್ನು ಹೆಸರಿಸಿ. ಉತ್ತರ, ವಚನಗಳು ಗದ್ಯದಂತೆ ಓದಲು, ಪದ್ಯದಂತೆ ಹಾಡಲು ಬರುವ ಸಾಹಿತ್ಯವಾಗಿವೆ. ಪ್ರಮುಖ ವಚನಕಾರರು ಶ್ರೀ ಬಸವೇಶ್ವರರು, ಜೇಡರ ದಾಸಿಮಯ್ಯ, ಅಲ್ಲಮಪ್ರಭು, ಚನ್ನಬಸವಣ್ಣ, ಅಕ್ಕ ಮಹಾದೇವಿ ಇನ್ನೂ ಮುಂತಾದ ವಚನಕಾರರನ್ನು ನಾವು ನೋಡಬಹುದು. ಭಕ್ತಿ ಸಂತರ ಸಂತರು ಏನನ್ನು ಬೋಧಿಸಿದರು? ಇದು ನಾಲ್ಕನೆಯ ಪ್ರಶ್ನೆ. ಉತ್ತರ, ಭಕ್ತಿ ಸಂತರು ಭಕ್ತಿ ಮಾರ್ಗವನ್ನು ಬೋಧಿಸಿದರು. ಐದು, ಭಾರತದ ಪ್ರಮುಖ ಸೂಫಿ ಸಂತರು ಯಾರು? ಉತ್ತರ, ಭಾರತದ ಪ್ರಮುಖ ಸೂಫಿ ಸಂತರು ನಿಜಾಮುದ್ದೀನ್ ಔಲಿಯಾ.
ಆರನೆಯ ಪ್ರಶ್ನೆ, ಭಕ್ತಿ ಪಂಥದ ಪರಿಣಾಮಗಳನ್ನು ಹೇಳಿರಿ. ಉತ್ತರ, ಭಕ್ತಿ ಪಂಥದ ಪರಿಣಾಮಗಳು ಈ ಕೆಳಗಿನಂತಿವೆ. ಹಿಂದೂ ಮುಸ್ಲಿಮರಲ್ಲಿ ಸಾಮರಸ್ಯ ಬೆಳೆಸಿದರು. ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಭಾರತೀಯ ಭಾಷೆಗಳು ಶ್ರೀಮಂತಗೊಂಡವು. ಮುಂದಿನ ಪ್ರಶ್ನೆ, ಏಳನೆಯ ಪ್ರಶ್ನೆ, ಬಂದೇ ನವಾಜ್ ದರ್ಗಾ ಎಲ್ಲಿದೆ? ಉತ್ತರ, ಬಂದೇ ನವಾಜ್ ದರ್ಗಾ ಕಲಬುರಗಿಯಲ್ಲಿದೆ. ಎಂಟನೆಯ ಪ್ರಶ್ನೆ, ತುಳಸಿದಾಸರ ಪ್ರಸಿದ್ಧ ಕಾವ್ಯ ಯಾವುದು? ಉತ್ತರ, ತುಳಸಿದಾಸರ ಪ್ರಸಿದ್ಧ ಕಾವ್ಯ ರಾಮಚರಿತ ಮಾನಸ. ಒಂಬತ್ತು, ಗುರುನಾನಕರ ಪ್ರಸಿದ್ಧ ಹೇಳಿಕೆ ಯಾವುದು? ಉತ್ತರ, ಗುರುನಾನಕರು ನನಗೆ ಒಂದು ಲಕ್ಷ ನಾಲ್ ನಾಲಿಗೆಗಳಿದ್ದರೂ ಆ ಎಲ್ಲ ನಾಲಿಗೆಗಳಿಂದಲೂ ಒಬ್ಬನೇ ದೇವನನ್ನು ಸ್ಮರಿಸುತ್ತೇನೆ. ಹತ್ತನೆಯ ಪ್ರಶ್ನೆ, ಭಕ್ತಿ ಪಂಥದ ಸಾರವೇನು? ಉತ್ತರ, ಭೇದ ಭಾವವನ್ನು ಖಂಡಿಸಿದರು, ಸಮಾನತೆಯನ್ನು ಸಾರಿದರು, ಕಂದಾಚಾರವನ್ನು ವಿರೋಧಿಸಿದರು, ಧರ್ಮವೆಂದರೆ ಪ್ರೇಮ ಮತ್ತು ಮಾನವ ಸೇವೆ ಎಂದು ಸಾರಿದರು, ದೇವನೊಬ್ಬನೇ ಎಂದು ಸಾರಿದರು. ಇನ್ನು ಕೊನೆಯ ಪಾಯಿಂಟ್, ಜನರ ಹೃದಯವನ್ನು ಬೆಸೆಯುವ ಕಾರ್ಯ ಮಾಡಿದರು. ಇನ್ನು ಮುಖ್ಯ ಪ್ರಶ್ನೆ, ಎರಡು ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಇದೆ. ಮೊದಲನೆಯ ಪ್ರಶ್ನೆ, ಭಕ್ತಿ ಸಂತರ ಬೋಧನೆಗಳ ಪ್ರಸ್ತುತತೆ. ಇದಕ್ಕೆ ಉತ್ತರವನ್ನು ನೋಡೋಣ. ಭೇದ ಭಾವವನ್ನು ಖಂಡಿಸಿದರು, ಸಮಾನತೆಯನ್ನು ಸಾರಿದರು, ಕಂದಾಚಾರವನ್ನು ವಿರೋಧಿಸಿದರು, ಧರ್ಮವೆಂದರೆ ಪ್ರೇಮ ಮತ್ತು ಮಾನವ ಸೇವೆ ಎಂದು ಸಾರಿದರು, ದೇವನೊಬ್ಬನೇ ಎಂದು ಸಾರಿದರು, ಜನರ ಹೃದಯವನ್ನು ಬೆಸೆಯುವ ಕಾರ್ಯ ಮಾಡಿದರು, ಹಿಂದೂ ಮುಸ್ಲಿಮರಲ್ಲಿ ಸಾಮರಸ್ಯ ಬೆಳೆಸಿದರು, ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು, ಭಾರತೀಯ ಭಾಷೆಗಳು ಭಕ್ತಿ ಸಂತರ ಸಹಾಯದಿಂದ ಶ್ರೀಮಂತಗೊಂಡವು ಎಂದು ಹೇಳಬಹುದು. ಇನ್ನು ಎರಡನೆಯ ಪ್ರಶ್ನೆಗೆ ಹೋಗೋಣ.
ಸಮಾಜ ಸುಧಾರಕರಿಂದ ಆದ ಬದಲಾವಣೆಗಳನ್ನು ಗುಂಪಿನಲ್ಲಿ ಚರ್ಚಿಸಿ. ಉತ್ತರ: ಸಮಾಜ ಸುಧಾರಕರಿಂದ ನಮ್ಮ ಸಮಾಜಕ್ಕೆ ಸಾಕಷ್ಟು ಸುಧಾರಣೆಗಳನ್ನು ನೋಡ್ಬೋದು. ಅದರಲ್ಲಿ ಭಕ್ತಿ ಮಾರ್ಗ ಬೆಳೆಯಿತು, ಭೇದ ಭಾವ ಕಡಿಮೆಯಾಯಿತು, ಸಮಾನತೆ ಹೆಚ್ಚಾಯಿತು, ಕಂದಾಚಾರಗಳು ಕಡಿಮೆಯಾದವು, ದುಡಿಮೆಯ ಪ್ರವೃತ್ತಿ ಬೆಳೆಯಿತು, ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ಬೆಳೆಯಿತು. ಇವಿಷ್ಟು ನಮ್ಮ ಈ ಹದಿನಾರನೆಯ ಅಧ್ಯಾಯದ ಭಾರತೀಯ ವೈಚಾರಿಕತೆ ಹಾಗೂ ಭಕ್ತಿ ಪಂಥದ ಪ್ರಶ್ನೋತ್ತರಗಳಾಗಿದ್ದವು. ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my video. Bye bye.